Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ಅವರೆಕಾಯಿ ಅವ್ರ ಅಪ್ಪಾಜಿ ತಂದಿದ್ರು, ಹಂಗಾಗಿ ನಮ್ಮ ಮಧುರನೇ ಅಷ್ಟು ಅವರೆಕಾಯಿನೂ ಸುಲಿದ್ಬಿಟ್ಟು ಇಟ್ಟಿದ್ದಾಳೆ ನೈಟು. ಇವಾಗ ಬಂದುಬಿಟ್ಟು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಟೂರ್ ಹೋಗಿ ಬಂದಾಗಿನಿಂದ ಬಟ್ಟೆ ಎಲ್ಲ ವಾಶ್ ಮಾಡಿರಲಿಲ್ಲ, ಹಂಗಾಗಿ ಎಲ್ಲ ಬಟ್ಟೆಗಳನ್ನ ವಾಶ್ ಮಾಡಿ ಅರ್ಧ ಎತ್ತಿಟ್ಟಿದ್ದೆ, ಇನ್ನು ಅರ್ಧ ಇವಾಗ ಒಣಗಾಕ ಹಾಕಿದ್ದೀನಿ. ಅದಾದಮೇಲೆ ಇವತ್ತಿನ ಡೇ ಹೆಂಗಿರುತ್ತೆ ಅಂತ ನೋಡೋಣ. ವೀಡಿಯೋ ಹಾಕೋಕ್ಕೆ ಟೈಮ್ ಆಗ್ತಾಯಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಇರೋದ್ರಿಂದ ಅವ್ರಿಗೆ ಅಡುಗೆ ಮಾಡ್ಕೊಡೋದಾಗಿರ್ಬೋದು, ಅವ್ರ ಗಲಾಟೆ ಆಗಿರ್ಬೋದು, ಅದಾದಮೇಲೆ ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಇಷ್ಟೆಲ್ಲ ಕೆಲಸ. ಅದ್ರ ಮಧ್ಯೆ ನೋಡ್ತಾ ಇರ್ಬೋದು. ವಿನುಗೆ ಇವತ್ತೊಂದು ಕೆಲಸಕ್ಕೆ ಇಟ್ಟಿದ್ದೀನಿ ನಾನು, ಮೆಕ್ಕೆಜೋಳ ತುಂಬು ಅಂತ ಹೇಳ್ಬಿಟ್ಟು. ಸ್ವಲ್ಪ ಹುಳ ಆಗಿತ್ತು, ಹಂಗಾಗಿ. ಅದಾದಮೇಲೆ ಈ ಕಡೆ ನಾನು ಅಕ್ಕಿ ಮಾಡ್ತಾಯಿದ್ದೀನಿ. ಇವತ್ತು ಅಕ್ಕಿ ಮಾಡೋದು ಮತ್ತು ಊರಿಗೆ ಹೋಗೋದು ಸ್ವಲ್ಪ ಕೆಲಸ ಇದೆ. ಮುಂದೆ ವಿಡಿಯೋ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಅಂತ. ತಮ್ಲೈನಲ್ಲಿ ಕೂಡ ಆ್ಯಡ್ ಮಾಡಿರ್ತೀನಲ್ವ, ಅದನ್ನು ನೋಡಿ ಗೊತ್ತಾದೇ ಗೊತ್ತಾಗುತ್ತೆ. ಇದು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಜೊತೆ ಇವಾಗ ಮಧುರ ಕೂಡ ನಾನು ಮಾಡ್ತೀನಮ್ಮ, ಭಾಳನೇ ಇದ್ದಾವೆ ಅಕ್ಕಿ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ. ಇವೆಲ್ಲ ರೇಷನ್ ಅಕ್ಕಿ, ನಾನು ಮಾಮೂಲಿ ಸೊಸ್ ಸೊಸೈಟಿಯಿಂದ ತಂದಿರೋನ್ನೇ ಬಳಸ್ತಾ ಇದ್ದೀನಿ. ಇನ್ನು ಅಂಗಡಿ ಅಕ್ಕಿ ಇಲ್ಲ, ಖಾಲಿಯಾಗಿದೆ, ಸ್ವಲ್ಪ ತರಿಸ್ಕೋಬೇಕು. ಹಂಗಾಗಿ ಮೊನ್ನೆ ನಾನು ಬಿರಿಯಾನಿ, ಹಿಂದಿನ ವಿಡಿಯೋ ಏನಿತ್ತು, ಬಿರಿಯಾನಿ ಮಾಡುವಾಗ ಇದೊಂದು ಲೋಟ ಅದೊಂದು ಲೋಟ, ಅದರಲ್ಲೂ ನಮ್ಮ ಅಕ್ಕರ ಹತ್ರ ಇಸ್ಕೊಂಬಿಟ್ಟು ಮಾಡಿದ್ದೆ. ಅವ್ರಿಗಾದ್ರೂ ಕೊಡೋಕೆ ಬೇಕಲ್ವ, ಈ ಸರಿ ತರಿಸ್ಕೋಬೇಕಂತ ಇದ್ದೀನಿ. ನಮ್ಮ ವಿನು ವೀಡಿಯೋ ಮಾಡ್ತಾ ಇದ್ದಾಳೆ ಇವಾಗ. ನಮ್ಮ ಮನೆ ಹತ್ರ ಒಂದು ಚಿಕ್ಕ ಹಾಗಲಕಾಯಿ ಬಳ್ಳಿ ಇದೆ, ತೋರಿಸ್ತಾಳೆ ತಡೀರಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಏನಿಲ್ಲ ಅಂದರೂ ಸರ್ತಿಗೆ ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿಯಷ್ಟು ಹಾಗಲಕಾಯಿ ಬಿಡುತ್ತೆ. ನೋಡೋಣ, ಇದರಲ್ಲಿ ಕಾಣಿಸಿದರೆ ಹಂಗೆ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋ ನಾನು ಹಾಕ್ತೀನಿ ಅದರದ್ದೇನೆ. ಇನ್ನು ಒಲೆ ಮೇಲೆ ನೀರು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀವಿ, ಸ್ನಾನ ಎಲ್ಲ ಮಾಡಿಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು.
ಇನ್ನು ಮಧುರ ಕೂಡ ಹೆಲ್ಪ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಬಂದು ಒಂದು ಇಪ್ಪತ್ತೈದು ಸೇರಷ್ಟು ಇವತ್ತು ಮಾಡೋಕೆ ಹಾಕ್ಕೊಂಡಿರೋಂಥದ್ದು. ಅರ್ಧ ಬಾಕ್ಸ್ ಹಾಕ್ಲೆ ಫುಲ್ ಆಗಿದೆ, ಇನ್ನು ಸ್ವಲ್ಪ ಇದೆ ಅಷ್ಟೇ. ಕೊಟ್ಟಿಗೆ ಬಂದ್ಬಿಟ್ಟು ಎಲ್ಲ ಇನ್ನೇನು ಖಾಲಿ ಖಾಲಿ ಅಂತಲೇ ಅನಿಸುತ್ತೆ ಇನ್ಮೇಲೆ. ಯಾಕಂದರೆ ನೋಡ್ತಾ ಇರ್ಬೋದು ಆ ಕಡೆ ಕೊಟ್ಟಿಗೆ ಪಟ್ಲಿ ಮರಿ ಎಲ್ಲ ಆ ಕಡೆ ಬೀಳಿಗೆ ಹೊಡ್ಕೊಂಡು ಹೋಗಿದ್ದಾರೆ, ಯಾಕಂದರೆ ತುಂಬ ಉಣ್ಣೆ ಬಿದ್ದಿತ್ತು ಹಂಗಾಗಿ. ಇದು ಕರು ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ನಮ್ಮ ನಮ್ಮ ಅಕ್ಕರ್ದು ಕರು ಹಾಕಿತ್ತು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಎಮ್ಮೆ ಬಂದ್ಬಿಟ್ಟು ಬೀಳಿಗೆ ಕಟ್ಟಾಕಿದ್ದಾರೆ, ಇದನ್ನ ಇಲ್ಲೇ ಕಟ್ಟಿದ್ದಾರೆ ಮನೆ ಹತ್ರನೇ. ಇನ್ನು ಸ್ವಲ್ಪ ದಿನ ಆದಮೇಲೆ ಅಲ್ಲಿಗೂ ಅದನ್ನು ತಗೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ಇವತ್ತಿನ ಎಲ್ಲ ಇಟ್ಕೊಂಡು ಹೋಗಿದ್ದಾರೆ. ಎಮ್ಮೆ ಅದು ಬ ಮಣ್ಣು ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಬಾಯಿ ಕೊಕ್ಕೆ ಅಂತ ಇಟ್ಟಿದ್ದಾರೆ. ಅಷ್ಟೊಂದೇನು ಅದು ಮಣ್ಣಿಗೆ ಇದು ಮಾಡಲ್ಲ. ಇನ್ನೊಂದು ಹಸು ಅಂತೂ, ಹಸು ಕರು ಬಂತು, ಹಸುದಂತೂ ಕರು ತುಂಬ ಮಣ್ಣು ತಿನ್ನುತ್ತೆ ಅದು. ಅದನ್ನು ಕೂಡ ತೋರಿಸ್ತೀನಿ ಇನ್ನೊಮ್ಮೆ ನಿಮಗೆ.
ಇವಾಗ ಬಂದ್ಬಿಟ್ಟು ಹಾಗಲಕಾಯಿ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದಾಳೆ ನಮ್ಮ ವಿನು. ಆದರೆ ಅವಳಿಗೆ ವಿಡಿಯೋ ಕ್ಲೀನಾಗಿ ಕ್ಯಾಪ್ಚರ್ ಮಾಡೋಕ್ಕೆ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಹಾಗಲಕಾಯಿ ಬಿಡುತ್ತೆ ಇದು ಮಾತ್ರ. ಒಂದು ಎಲೆಗೊಂದು ಕಾಯಿ ಅಂತ ಏನು ಹೇಳ್ತಾರೆ ಹಂಗೆ ಎಲೆಗೊಂದು ಕಾಯಿ ಬಿಟ್ಟಿದೆ. ತುಂಬ ಅಂದರೆ ತುಂಬ ಕಾಯಿ ಇದೆ. ನೆಕ್ಸ್ಟ್ ಮಿಸ್ ಮಾಡದೆ ತೋರಿಸ್ತೀನಿ. ಸರ್ತಿಗೆ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬಿಡುತ್ತೆ. ಪಲ್ಯಕ್ಕೆ ಒಂದೊಂದು ಮನೆಗೆ ಬೇಕಾದಷ್ಟಾಗುತ್ತೆ. ನಾನು ಕೂಡ ಒಂದೆರಡು ಟೈಮ್ ಮಾಡಿದ್ದೆ. ನಮ್ಮ ಅಕ್ಕ ಮಾಡಿದ್ದಾರೆ, ನಾನು ಕೂಡ ಮಾಡಿದ್ದೀನಿ. ಇನ್ನು ಇನ್ನೆರಡು ಇದ್ದಿದ್ರೆ ಸಾಕಾಗಿತ್ತು. ನೋಡ್ತಾ ಇರ್ಬೋದು ಇವಾಗ ಸ್ವಲ್ಪ ಸ್ವಲ್ಪ ಹಿಂಗೆ ತೋರಿಸಿದ್ಲಲ್ಲ, ಹಾಗಾಗಿ ಕಾಣಿಸ್ತಾ ಇದೆ. ನಾನು ಬಂದು ನೀಟಾಗಿ ವಿಡಿಯೋ ಮಾಡು ಅಂತ ಅಲ್ಲೇ ಅಕ್ಕಿ ಮಾಡ್ತಾ ಕುತ್ಕೊಂಡು ವಿನೋಗೆ ಹೇಳ್ತಾ ಇದ್ದೆ. ಇದೊಂದು ಹಗ್ಗ ಕಟ್ಟಿದ್ದಾರೆ, ಅದ್ರ ಜೊತೆಗೇನೆ ಹೋಗಿದ್ದಾವೆ. ನೋಡ್ತಾ ಇರ್ಬೋದು ಈ ರೀತಿ ಬಿಟ್ಟಿದ್ದಾವೆ. ಇನ್ನು ಶಾವಂತಿಗೆ ಹೂವು ಇರೋದ್ರಿಂದ ಈ ವೈಟ್ ನಂದಿ ಬಟ್ಲು ಹೂವು ಆಗಿರ್ಬೋದು ಮತ್ತು ದಾಸವಾಳ ಹೂವು ಆಗಿರ್ಬೋದು ಯಾರು ಅಷ್ಟೊಂದಾಗಿ ಕೀಳ್ತಾ ಇಲ್ಲ. ಡೈಲಿ ಇನ್ನೇನು ಮನೆಯಲ್ಲೇ ಶಾವಂತಿಗೆ ಇರ್ತಾವಲ್ಲ ಅವನ್ನೇ ಬಾಗಿಲಿಗೆಲ್ಲ ಇಡ್ತಾ ಇರ್ತೀವಿ.
ವಿಡಿಯೋ ಹಾಕಿಲ್ಲ ಈ ವಾರದಿಂದ, ಯಾಕಂದರೆ ಮೊಬೈಲು ನಮ್ಮ ಮಧುರ ಬಂದುಬಿಟ್ಟು ನೀರಲ್ಲಿ ಹಾಕ್ಬಿಟ್ಟಿದ್ಲು, ಕೆಟ್ಟೋಗಿತ್ತು. ಎರಡು ದಿನ ರಿಪೇರಿ, ಅದಾದಮೇಲೆ ಇವ್ರನ್ನ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಮಕ್ಕಳಿದ್ದಾಗ ಮನೇಲಿ ಕೆಲಸ ಇದ್ದೇ ಇರುತ್ತಲ್ಲ ಮೂವರು ಮಕ್ಕಳಂದರೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಇದನ್ನು ಬಂದುಬಿಟ್ಟು ಹೋದ ವರ್ಷ ಆಷಾಢದ ಮಾಸದಲ್ಲಿ ಹಾಕಿರೋಂಥದ್ದು ಕನಗ್ಲು ಹೂವು ಅಂತ ಏನು ಹೇಳ್ತಾರೆ ಅದು ಅದು ಕೂಡ ಹೂವು ಚೆನ್ನಾಗಿ ಬಿಡ್ತಾ ಇದೆ. ನೋಡ್ತಾ ಇರ್ಬೋದು ಇಲ್ಲಿರೋದೇ ಹೂವಿನ ಗಿಡಗಳೆಲ್ಲ ರೋಟ್ರಿ ಹೊಡ್ಸಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ರೇಟ್ ಇಲ್ಲದ ಕಾರಣ ಎಲ್ಲ ರೋಟ್ರಿ ಹೊಡ್ಸಿದ್ದಾರೆ. ಇದು ಮಾತ್ರ ಇದೆ. ಇದು ಇನ್ನು ದೀಪಾವಳಿ ಮುಗಿಸ್ಕೊಂಡು ನೋಡಬೇಕು, ಇದನ್ನು ಕೂಡ ರೋಟ್ರಿ ಹೊಡಿಸ್ತಾರೆ ಅಂತ ಅನಿಸುತ್ತೆ. ಇದಾದಮೇಲೆ ನಾನು ಊರಿಗೆ ಬಂದಾಗಿನಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೋಸ್ಟ್ಲಿ ಸಾಂಬಾರೆಲ್ಲ ಆಗಿರುತ್ತೆ, ಊಟ ಮಾಡಿಬಿಟ್ಟು ಇನ್ನೇನು ಹೋಗೋದೆ ಅಂತ ಬಂದ್ವಿ. ಅವರಪ್ಪಾಜಿ ಕೂಡ ಬಂದರು ಬೇಗನೆ, ಒಂದು ಆರು ಗಂಟೆಗೆಲ್ಲ ಬಂದರು. ಪಟ್ಲಿ ಮರಿಗೆಲ್ಲ ಕಟ್ಟಾಕಿ ಬಂದ್ವಿ. ಇನ್ನೂ ಅಡುಗೆ ಏನೂ ಆಗಿರಲಿಲ್ಲ. ನನ್ನ ತಮ್ಮನ ಹೆಂಡ್ತಿಗೆ ಹುಷಾರಿರಲಿಲ್ಲ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ. ಹಾಗಾಗಿ ಬಂದುಬಿಟ್ಟು ಕಾಯೆಲ್ಲ ಹೆಚ್ಚಿಕೊಟ್ಟೆ, ಮತ್ತು ಕೊತ್ತಂಬರಿನೆಲ್ಲ ಚೆನ್ನಾಗಿತ್ತು ಸೋಸಿದ್ರು, ಅದನ್ನೆಲ್ಲ ಸಣ್ಣಕ್ಕೆ ಹೆಚ್ಚಿ ಹಾಕೋಣ ಅಂತ ತಗೊತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಾವು ಬಂದಿರೋದು ಏನಪ್ಪ ಅಂತಂದರೆ ಮೀನು ಸಾಂಬಾರು ಅಂತ ಫೋನ್ ಮಾಡಿದರು ನನ್ನ ತಂಗೀರು, ಬಂದು ಊಟ ಮಾಡ್ಕೊಂಡು ಹೋಗಿ, ಮೀನು ಹಿಡಿಯೋಕೆ ಹೋಗಿದ್ರು, ಭಾಳನೇ ಮೀನು ಸಿಕ್ಕಿದ್ದಾವೆ ಅಂತ ಹೇಳಿಬಿಟ್ಟು ಕರೆದ್ಲು. ಹಂಗಾಗಿ ಬಂದಿದ್ದೀವಿ. ಇಕ್ಕು ಬರ್ತಡೇಗೆ ಬಂದಿದ್ದು, ಮತ್ತೆ ಬಂದಿಲ್ಲ, ಇವತ್ತು ಬಂದಿರೋಂಥದ್ದು. ಮತ್ತು ವಿನುಗೂ ಕೂಡ ನಾವು ರೇಗಿಸ್ತಾ ಇದ್ದೀವಿ, ಇಲ್ಲೇ ಬಿಟ್ಟು ಹೋಗೋದು ನಿನ್ನನ್ನು ಅಂತ ಎಲ್ಲ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಅಂದರೆ ತುಂಬ ತರಲೆ ಮಾಡ್ತಾಳೆ ವಿನು, ಹಂಗಾಗಿ
ಅದಕ್ಕೆ ಹಂಗೆ ಹೇಳ್ಬಿಟ್ಟು ವಿನುನ ಎದುರಿಸ್ತಾ ಇದ್ದೀವಿ. ಇನ್ನು ಅಮ್ಮನೂ ಇನ್ನೇನು ಬಿಟ್ಟು ಹೋಗ್ಬಿಡು ಅಂತ ಹೇಳಿದರು. ಇಲ್ಲ ಅಡಿಕೆ ಗಿಡದ ಪೂಜೆನೂ ಇದೆ ಅಮ್ಮ, ಹಂಗಾಗಿ ಪೂಜೆ ಮುಗಿಸ್ಕೊಂಡು ಬರ್ತಾಳೆ ಅಂತ ಹೇಳಿದೆ.
ಹಾಂ, ಇವಾಗ ಬಂದುಬಿಟ್ಟು ಎಲ್ಲ ಹೆಚ್ಚಿಕೊಟ್ಟಿದ್ದಾಯಿತು, ಎಲ್ಲನೂ ರೆಡಿ. ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಕಾಯಿ, ಬೆಳ್ಳುಳ್ಳಿ ಈ ಥರ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾಯಿತು. ಬೆಳ್ಳುಳ್ಳಿ ಅವಳೆ ಬರೋಷ್ಟೊತ್ತಿಗೆ ಸುಲಿದಿಟ್ಕೊಂಡಿದ್ಲು. ನೋಡ್ತಾ ಇರ್ಬೋದು ಈ ಕಡೆ ಮನೆಯಲ್ಲಿ ನಮ್ಮ ಚಿಕ್ಕ ತಂಗಿರ ಮನೆಯಲ್ಲಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂತ ಇದ್ದಾಳೆ. ಮಾತ್ರ ಬಂದುಬಿಟ್ಟು ಇದು ಬಾಣಲಿ ಬೇಕು ಅಂತ ಹೇಳ್ಬಿಟ್ಟು ವಾಶ್ ಮಾಡಿ ಕೊಡ್ತಾ ಇದ್ದಾಳೆ. ಮಕ್ಕಳೆಲ್ಲರೂ ಇಲ್ಲಿ ಆಟ ಆಡ್ತಾ ಇದ್ದಾರೆ. ವಿನು ಚಿರು ನೋಡ್ತಾ ಇರ್ಬೋದು. ವೇದು ಅಂತೂ ಎಲ್ಲರೂ ಬ್ಯಾಟಲ್ಲಿ ಹೊಡಿಯೋದಕ್ಕೆ ಹೋಗ್ತಾನೆ. ನಾವು ಕಾರ್ ಇರೋದ್ರಿಂದ ಸ್ವಲ್ಪ ಕತ್ಲಾದ್ರೂ ಮನೆಗೆ ಹೋಗ್ಬೋದು ಅನ್ನೋದೊಂದಿದು. ಬೈಕಲ್ಲಾಗಿದ್ದರೆ ಇನ್ನು ಉಳ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಹೋಗ್ಬೇಕಾಗಿತ್ತು. ಇವಾಗ ಬಂದುಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀವಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಮೀನು ಇರೋದ್ರಿಂದ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿದ್ದೀವಿ. ಇವಾಗ ಬಂದುಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಸಾಸಿವೆ ಒಗ್ಗರಣೆಗಿಟ್ಟು ಹಾಕಿದ್ದೀವಿ. ಕರಿಬೇವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಎಲೆ ಇದೆ ಅಂತ. ಈರುಳ್ಳಿ ಬಂದುಬಿಟ್ಟು ಮಿಕ್ಸಿಗೆ ಹಾಕೋಕ್ಕೆ ಅಂತ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡಿದರು. ಮತ್ತು ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಇರಲಿ ಬಿಡ್ರಿ ಹಾಕ್ರಿ, ಏನೂ ಆಗಲ್ಲ, ಭಾಳ ಸಾಂಬಾರಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹಾಕ್ಸಿದ್ದೀನಿ. ಇವಾಗ ಬಂದುಬಿಟ್ಟು ಸ್ವಲ್ಪ ಫ್ರೈ ಆಗಲಿ ಅಂತ. ಇದೇನಿಲ್ಲ, ಫ್ರೈ ಆದ ತಕ್ಷಣ ಮಸಾಲೆ ಹಾಕ್ತಾ ಇರೋದೆ. ಇನ್ನು ಅದು ಮಸಾಲೆ ಒಂದು ಕುದ್ರೆ ಇನ್ನೇನು ಆಯಿತು, ಮೀನು ಹಾಕ್ಕೊಳೋದೇನೆ. ನಾವು ಬಂದು ಈ ಥರನೇ ಯಾವಾಗಲೂ ಮೀನು ಸಾಂಬಾರು ಮಾಡೋದು. ನೀವು ಯಾರಾದರೂ ಬೇರೆ ಥರ ಸಾಂಬಾರು ಮಾಡೋ ಅಂಥವ್ರಿದ್ದರೆ ತಿಳಿಸಿ. ನಾವೇನೋ ಇಷ್ಟೇ ಒಗ್ಗರಣೆ ಹಾಕಿದ ತಕ್ಷಣ ಮಸಾಲೆ ಏನು ರುಬ್ಕೊಂಡಿರ್ತೀವಿ ಅದನ್ನು ಮಳ್ಳಕ್ಕಿಡೋದು, ಅದಾದಮೇಲೆ ಅದು ನೀಟಾಗಿ ಮಳ್ಳಿದ ಮೇಲೆ ಮೀನು ಹಾಕ್ಕೊಳ್ಳೋದು. ಈ ಥರನೇ ನಮ್ಮ ಕಡೆ ಎಲ್ಲ ಸಾಂಬಾರು ಮಾಡೋಂಥದ್ದು. ಹೊರಗಡೆ ಒಲೆಯಲ್ಲಿ ಇಟ್ಟಿದ್ದೀವಿ, ಜಾತ್ರೆಯಲ್ಲಿ ಏನು ಇಟ್ಟಿದ್ವಿ ಅಲ್ಲಿ ನಮ್ಮ ಅಣ್ಣ ಬಂದುಬಿಟ್ಟು ಹೆಲ್ಪ್ ಮಾಡ್ತಾಯಿದ್ದಾರೆ. ಪಾತ್ರೆ ಇದು ನೀಟಾಗಿ ಕುತ್ಕೊಂತಿಲ್ಲ ಅಂತ ಹೇಳ್ತಾ ಇದ್ದೆ ನಾನು, ಹಂಗಾಗಿ. ಇವಾಗ ಬಂದು ಈರುಳ್ಳಿ ಬಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿತ್ತು. ಆವಾಗ ಹುಣಸೆ ರಸ ಹಾಕಿದ್ದಾಳೆ ನನ್ನ ತಂಗಿ. ಇವಾಗ ಹುಣಸೆಹಣ್ಣಿಂದು ಕ್ವಾಂಟಿಟಿ ಎಷ್ಟು ಅಂತ ನನ್ನ ದೊಡ್ಡ ತಂಗಿ ಬಂದುಬಿಟ್ಟು ಚಿಕ್ಕವಳಿಗೆ ಕೇಳಿದ್ಲು. ಅವಳು ಮೀನು ಸಾರು ಅಂದರೆ ಸಖತ್ತಾಗಿ ಮಾಡ್ತಾಳೆ, ಹಂಗಾಗಿ ನಾನು ಕೂಡ ಮಾಡ್ತೀನಿ. ಆಲ್ರೆಡಿ ಅರ್ಧ ಬರ್ಧ ಓಜಾಗಿತ್ತಲ್ಲ, ಸಾಂಬಾರಿಗೆಲ್ಲ ಓಜ್ ಮಾಡಿದರು. ಹಾಗಾಗಿ ನಾನು ಬಂದು ಹೇಳಿದರೆ ಅದು ಸರಿ ಹೋಗಲ್ಲ, ಒಬ್ಬರು ಕೈ ಬೀಳಬೇಕು ಅಂತ ಹೇಳ್ಬಿಟ್ಟು ಅವಳ ಹತ್ರನೇ ಮಸಾಲೆ ಎಲ್ಲ ಹಾಕ್ಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಟ್ಲು. ಇವಾಗ ಬಂದುಬಿಟ್ಟು ನಾನೇನೂ ಇಲ್ಲ, ಒಗ್ಗರಣೆಗೆ ಹಾಕ್ತಾ ಇದ್ದೀನಿ ಅಷ್ಟೇ. ಇವಾಗ ಹುಣಸೆ ಹುಳಿ ಸ್ವಲ್ಪ ಘಮ ಸ್ಮೆಲ್ ಬಂದ ತಕ್ಷಣ ಖಾರ ಹಾಕಿದ್ದೀವಿ. ಖಾರ ಅಂದರೆ ಖಾರದ ಪುಡಿ ಅಲ್ಲ ಇದು, ಕಾಯಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಏನಿತ್ತು ಅದನ್ನು ಹಾಕಿದ್ದೀವಿ. ಇವಾಗ ಬಂದುಬಿಟ್ಟು ಇವಾಗ ಖಾರದ ಪುಡಿ ಕಲಿಸ್ತಾ ಇದ್ದಾಳೆ. ಒಂದು ಚೌಟಲ್ಲಿ ಒಂದು ನಾಲ್ಕು ಚೌಟ ಆಗುವಷ್ಟು ಖಾರದ ಪುಡಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಇವಾಗ ಅದನ್ನು ಕೂಡ ಇದರಲ್ಲಿ ಹಾಕ್ಸ್ಬಿಟ್ಟು ಹಾಕ್ಬಿಟ್ಟು ಮಳ್ಳಕ್ಕಿಡೋದು, ಅದಾದಮೇಲೆ ಮೀನು ಹಾಕೋದು. ಇಷ್ಟೇ ಸಿಂಪಲ್. ಮೀನು ಬೇಗನೆ ಆಗೋಗುತ್ತೆ, ಮಟನ್ ಸಾರು ಥರ ಅಲ್ಲ, ಟೈಮೇನು ಕಾಯಂಗಿಲ್ಲ. ಇನ್ನು ಖಾರ ಮಳ್ಳಿದ ತಕ್ಷಣ ಮೀನು ಹಾಕ್ತಾ ಇರೋದೇ. ನಾನು ಇನ್ನು ಮೀನು ಎಲ್ಲಿದೆ ಅಂತಲೂ ಕೂಡ ನೋಡಿಲ್ಲ. ಏನು ಅವ್ರು ಏನು ಖಾರ ಹಾಕಿ ಹೋಗ್ತಾ ಇದ್ದಾರೆ, ಅದಕ್ಕೆ ಉರಿ ಇಡೋದು, ಚೌಟಲ್ಲಿ ಈ ಥರ ತಿರುಗ್ತಾ ಇರೋದು, ಇಷ್ಟೇ ಕೆಲಸ.
ಇವತ್ತು ಎಷ್ಟೊತ್ತಿದ್ರೂ ಊರಿಗೆ ಹೋಗಲೇಬೇಕು ನಾವು, ಯಾಕಂದರೆ ಪಟ್ಲಿ ಮರಿ ಇರೋದ್ರಿಂದ ಮತ್ತು ಅವ್ರ ಅಪ್ಪಾಜಿಗೆ ಬೆಳಗ್ಗೆ ಅಂಗಡಿಗೆ ಹೋಗೋದ್ರಿಂದ ಇಲ್ಲಿಂದನೇ ಹೋಗೋಕ್ಕಾಗಲ್ಲ. ಅವರು ಬೆಳಗ್ಗೆ ಹೋಗುವಂತ್ರಿ ಊಟ ಮಾಡಿರಿ ಊಟ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ನಾವು ಹೋಗಲೇಬೇಕು ಅಂತ ನಾವು ನೋಡ್ತಾ ಇರ್ಬೋದು. ಖಾರದ ಕ್ವಾಂಟಿಟಿ ಇಷ್ಟಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಕೊಡೋದಷ್ಟು ನೀರು ಹಾಕ್ತಾ ಇದ್ದೀವಿ. ಕೈಯಲ್ಲೆಲ್ಲ ಖಾರ ಇರೋದ್ರಿಂದ ಕೈ ಖಾರ ಸಾಂಬಾರು ಪಾತ್ರೆ ಜೊತೆ ತೊಳೆದಿದ್ದಾಳೆ, ಯಾರು ತಪ್ಪು ತಿಳ್ಕೊಬೇಡಿ. ಇವಾಗ ನೋಡ್ತಾ ಇರ್ಬೋದು ಇಷ್ಟು ಮೀನಿದೆ. ಒಂದು ಟೊಬ್ಬೇನಿದೆ, ಟೊಬ್ಬಲ್ಲಿ ಇಷ್ಟಾಗೋಷ್ಟು ಮೀನಿದೆ.
ಓ ಇದು ಖಾರ ಎತ್ಲಾಗ ಅನ್ಸುತ್ತೆ ಖಾರದಕ್ಕ.
ಅದಾದಮೇಲೆ ಫ್ರೈ ಕೂಡ ಮಾಡಬೇಕು ಅಂತ ಈ ಥರ ಎಲ್ಲ ತೆಗಿತಾ ಇದ್ದಾರೆ. ಮೀನು ಫ್ರೈ ಆದರೆ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಿಂತಾರೆ ಫ್ರೈ ಆದರೆ ಇಷ್ಟಪಟ್ಟು ಅಂತ. ಇನ್ನು ಇವರು ಹಿಡ್ದಿದ್ದಂಥದ್ದು ಮೀನಿಂದು ಇದನ್ನ ನೋಡಿದರೆ ಶಾಕ್ ಆಗಬೇಕು. ಒಂದು ಅರ್ಧ ಟೆಂಪ ಏನಿರುತ್ತೆ ಆ ಟೆಂಪದಲ್ಲಿ ಅರ್ಧ ಟೆಂಪ ಹಿಡ್ದಿದ್ರು. ಇನ್ನು ನಮ್ಮ ಮರೇನೆ ನಮ್ಮ ಮಾವ ಆಗೋರು ನಮ್ಮ ಮೈದ್ನರು ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಕಾರಿನ ಸ್ವೀಟು ಕೊಡಲೇ ಇಲ್ಲ ನೀವು ಅಂತ, ನಿಮ್ಮದೇ ಕಾರಲ್ವ ಅಂತ ನಾನು ಈ ಥರ ಹೇಳ್ತಾ ಇದ್ದೆ. ಖಾರ ಮಳ್ಳೈತೋ ಇಲ್ಲ ಅಂತ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಉರಿ ಕೂಡ ಚೆನ್ನಾಗಿ ತಾಕ್ತಾ ಇದೆ. ಖಾರ ಅಂತೂ ಮಳ್ತಾ ಇದೆ, ಚೆನ್ನಾಗಿ ಉರಿ ತಾಕ್ತಾ ಇತ್ತಲ್ವ, ದೊಡ್ಡ ಸೌದೆನೇ ಇಟ್ವಿ ಹಂಗಾಗಿ. ಇನ್ನು ನಮ್ಮ ಮಾವ ಏನಲ್ಲಿ ಕಾರಿನ ಪಕ್ಕದಲ್ಲಿ ನಿಂತಿದ್ರು, ಅವ್ರ ಮನೆಯವರು ಫ್ರೈ ಆಲ್ರೆಡಿ ಆಗಿತ್ತು. ಹಂಗಾಗಿ ಮಕ್ಕಳಿಗೆಲ್ಲ ನಮ್ಮ ಮಾವ ತಂದು ಕೊಟ್ಟರು. ನಮ್ಮ ಅಕ್ಕ ಬೇಗನೆ ಮಾಡಿಬಿಡ್ತಾರೆ, ಬೇಗ ಬೇಗ. ಇವಾಗ ಬಂದು ಮಕ್ಕಳಿಗೆಲ್ಲ ತಿನ್ಸೋಣ ಅಂತ ನಾವು. ಇದು ಪಾಪ ನೋಡಿ ತಟ್ಟೆಗೆ ಹಾಕೊಂಡಿದ್ದ ತಕ್ಷಣ ಓಡ್ತಾ ಇದ್ದಾನೆ. ಹೊರಗಡೆ ಕತ್ತಲು ಅಷ್ಟೊಂದು ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಹಿಂಗೆ ಬೆಳಕಿನಲ್ಲೇ ಕೂರಿಸ್ಕೊಂಡು ತಿನ್ನಿಸ್ತಾ ಇದ್ದೀವಿ. ವಿನು ಮಾತ್ರ ಯಾರೂ ಬಿಡಿಸ್ಕೊಡೋದು ಬೇಡ, ಅಷ್ಟು ಚೆನ್ನಾಗಿ ತಿಂತಾಳೆ. ಇನ್ನು ವೇದು ಪಾಪು ಒಂದೇ ನಾನು ಬಿಡಿಸ್ತಿ ತಿನ್ನಿಸ್ತಾ ಇದ್ದೀನಿ. ಮಧುರನೂ ಕೂಡ ಅಷ್ಟೇ, ಅವಳು ಅವಳೇ ಬಿಡಿಸ್ಕೊಂಡು ತಿಂತಾಳೆ. ಮೊನ್ನೆ ಬಂದು ಮಟನ್ ಸಾರೆಲ್ಲ ಮಾಡಿ ತಿನ್ನಿಸಿದ್ವಿ. ಮಧುರ ಮೊದಲಿದ್ದಾನೂ ಅಷ್ಟೇ ಮೀನು ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾಳೆ. ವಿನೂನು ಅಷ್ಟೇ, ಮಧುರ ಅಷ್ಟೇ. ಮಟನ್ ಸಾಂಬಾರಿಗಿಂತ ಮೀನು ಸಾಂಬಾರು ಅಂದರೆ ಇಷ್ಟ. ಅವರಿಗೋಸ್ಕರನೇ ನಾವಿವತ್ತು ಕತ್ಲಲ್ಲಿ ಬರೋಕ್ಕೆ ಕಾರಣ, ಇಲ್ಲಾಂದರೆ ಬರ್ತಾ ಇರಲಿಲ್ಲ. ಅವ್ರ ಅಪ್ಪಾಜಿಗೂ ಅಷ್ಟೊಂದೇನು ಇಷ್ಟ ಆಗಲ್ಲ ಮೀನು ಸಾಂಬಾರು. ನಾನು ಇನ್ನೇನು ಫಿಫ್ಟಿ ಫಿಫ್ಟಿ ಇದ್ದರೂ ಓಕೆ, ಇಲ್ದಿದ್ರು ಓಕೆ ಅಂತ ಸುಮ್ಮನೆ ಆಗ್ಬಿಡ್ತಿದ್ದೆ. ಮಧುರಗೋಸ್ಕರನೇ ನಾವಿವತ್ತು ಮೀನು ಸಾಂಬಾರು ಊಟ ಮಾಡೋಕ್ಕೆ ಬಂದಿರೋಂಥದ್ದು. ಮಕ್ಕಳೆಲ್ಲ ಹೆಂಗೆ ಅಂದರೆ ಬೇಗ ಬೇಗ ಬಿಡಿಸ್ಕೊಡಿ, ಬೇಗ ಬೇಗ ಬಿಡಿಸ್ಕೊಡಿ ಅಂತ ಅವರು. ಇದರಲ್ಲಿ ಚಿಕ್ಕ ಮುಳ್ಳಾಗಿರೋದ್ರಿಂದ ಒಂದು ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹಿಂಗೆ ಸಮಾಧಾನ ಮಾಡಿ ತಿನ್ನಿಸ್ತಾ ಇದ್ದೀವಿ. ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ನಾವು ಮಕ್ಕಳನ್ನೆಲ್ಲ ಪಿಕ್ನಿಕ್ ಕರ್ಕೊಂಡು ಹೋಗಬೇಕು ಅಂತ ಇದ್ದೀವಿ, ಅದು ಬರುತ್ತೆ, ಯಾರೂ ಮಿಸ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ನೋಡಿ ನಮ್ಮಂಥ ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ. ಇನ್ನು ನನ್ನ ತಂಗಿ ಬಂದು ಮೀನೆಲ್ಲ ಸಾಂಬಾರಿಗೆ ಹಾಕಿ ಬಂದಿದ್ದಾಳೆ. ಇನ್ನು ಊಟ ಮಾಡೋದಷ್ಟೇ ಬಾಕಿ. ನಂದಂತೂ ಊಟ ಆಯಿತು. ಯಾಕಪ್ಪ ಅಂತ ಹೇಳಿದರೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗಾಗಿ ನಾನು ಮಾಡಿಬಿಟ್ಟೆ. ಇವ್ರು ಬಂದುಬಿಟ್ಟು ಎಲ್ಲರನ್ನೂ ಒಟ್ಟಿಗೆ ಕೂತು ಊಟ ಮಾಡ್ತಿದ್ದಾರೆ. ನೋಡೋದಕ್ಕಂತೂ ತುಂಬ ಖುಷಿ ಅಂದರೆ ಖುಷಿ, ಸಖತ್ತು ಖುಷಿ ಆಯಿತು ಎಲ್ಲರೂ ಈ ಥರ ಒಟ್ಟಿಗೆ ಕೂತು ಊಟ ಮಾಡೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. Thank you for watching.